ಹರಿ ಓಂ ಮಹಾಗಣಪತಯೇ ನಮೋ ನಮಃ. ಹಿಮಗುಂದ ಮೃಣಾಲಾಭಂ ದೈತ್ಯಾನಮಂ ಪರಮಂ ಗುರುಂ ಸರ್ವಶಾಸ್ತ್ರಂ ಪ್ರವತ್ಕಾರಂ ಭಾರ್ಗವಂ ಪ್ರಣಾಮಾಮ್ಯಹಂ. ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂತಹ ಸಮಸ್ತ ಜನಬಂಧುಗಳಿಗೆ ನಾರಾಯಣ ಗುರೂಜಿಯವರಿಂದ ಅನಂತ ನಮಸ್ಕಾರಗಳು. ಶ್ರೀಶಕ 1945 ಶೋಭನ ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ನವಮಿ ತಿಥಿ, ಶುಕ್ರವಾರ, ಭರಣಿ ನಕ್ಷತ್ರ, ಮೇಷರಾಶಿ, ಸಾಧ್ಯನಾಮಯೋಗ, ಬಾಲವಕರಣ, ಉಪರಿ ತೈತಿಲಾಕರಣ. ಈ ದಿನ ಮೇಷರಾಶಿಯವರ ಭವಿಷ್ಯ ಹೇಗಿದೆ ನೋಡೋಣ. ಮೊದಲನೇದಾಗಿ, ಇವರ ರಾಶಿಯಲ್ಲಿ ಜನ್ಮಸ್ಥ ಚಂದ್ರನಿರುವಾಗ ಯಾವ ಸಮಸ್ಯೆಗಳು ಬರಲ್ಲ. ತಾಯಿಯ ಆರೋಗ್ಯ ಚೆನ್ನಾಗಿರುತ್ತೆ. ಹೆಣ್ಣುಗಳಿಂದ ಸುಖ ಸಂತೋಷ ಶಾಂತಿ ನೆಮ್ಮದಿ ಸಿಗುತ್ತೆ. ಗೃಹದಲ್ಲಿ ಸುಖ ಸಂತೋಷ ನೆಮ್ಮದಿಗಳು ತುಂಬಿ ತುಳುಕ್ತವೆ. ಉದ್ಯೋಗ ಕ್ಷೇತ್ರದಲ್ಲಿ ಪೂರ್ಣ ಅಭಿವೃದ್ಧಿ ಇರುತ್ತೆ ಮತ್ತು ದೇವತಾ ಕಾರ್ಯಗಳಲ್ಲಿ ಇವರಿಗೆ ಅಷ್ಟೊಂದು ಮನಸ್ಸಿರಲ್ಲ. ಆದ್ರೂ ಇದರಲ್ಲೇನ ಗುರು ಜನ್ಮಸ್ಥನಾಗಿರೋದ್ರಿಂದ ಇವರಿಗೆ ಆ ದೇವತಾ ಕಾರ್ಯಗಳಲ್ಲಿ ಮನಸ್ಸು ಕೊಟ್ಟು ಮನೆಯಲ್ಲಿ ದೇವತಾ ಕಾರ್ಯಗಳನ್ನು ಮಾಡಿಸೋದಕ್ಕೂ ಅಭಿವೃದ್ಧಿಯನ್ನು ಕೊಡ್ತಾನೆ. ಮತ್ತು ಕುಟುಂಬ ಸ್ಥಾನದಲ್ಲಿ ಇರುವಂತಹ ಇವರ ಮೂಲ ದೇವತೆಯನ್ನು ಎಷ್ಟು ಆರಾಧಿಸ್ತಾರೋ ಅಷ್ಟು ಒಳ್ಳೆಯ ಫಲವನ್ನು ಇವತ್ತಿನ ದಿನ ಇವರು ಪಡ್ಕೊಳ್ತಾರೆ. ವಿದ್ಯಾಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಇವರಿಗೆ ಅಭಿವೃದ್ಧಿಯನ್ನು ಕೊಡ್ತಾನೆ. ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಕೊಡ್ತಾನೆ. ಜೀವನದಲ್ಲಿ ಸಂಗಾತಿಯೊಡನೆ ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಕೊಡ್ತಾನೆ. ಹಾಗೂ ಉದ್ಯೋಗ ಕ್ಷೇತ್ರದಿಂದ ಲಾಭವನ್ನು ಕೊಡ್ತಾನೆ. ಮಕ್ಕಳಿಗೆ ವಿದ್ಯಾಕ್ಷೇತ್ರದಲ್ಲಿ ಇವರಿಗೆ ಉತ್ತಮವಾದ ಫಲವನ್ನು ಕೊಡ್ತಾನೆ. ಇನ್ನು ಸಾಂಸಾರಿಕ ಸುಖದಲ್ಲಿ ಅಷ್ಟೊಂದು ಉತ್ತಮವಾದ ಫಲವನ್ನು ಕೊಡೋದಕ್ಕೆ ಆಗಲ್ಲ ಶುಕ್ರನು. ಏಕೆಂದರೆ ಧನುರಾಶಿಯಲ್ಲಿ ಇರೋದರಿಂದ ಅವನಿಗೆ ಶತ್ರುಕಾರಕನಾದ ರಾಶಿಯಲ್ಲಿರುವಾಗ ಅಷ್ಟೊಂದು ಸುಖವನ್ನು ಕೊಡಲ್ಲ. ಹಾಗೂ ಕೃಷಿ ಕ್ಷೇತ್ರದವರಿಗೆ ಅಭಿವೃದ್ಧಿಯನ್ನು ಕೊಡ್ತಾನೆ. ಸರಕಾರಿ ಉದ್ಯೋಗಸ್ಥರಿಗೆ ಅತಿಶಯೋಕ್ತಿ ಅಭಿವೃದ್ಧಿಯನ್ನು ಕೊಡ್ತಾನೆ. ಮತ್ತು ಮನೆಯ ಮೂಲ ದೇವರನ್ನು ಇವರು ನೆನೆಸ್ಕೊಂಡು ತಂದೆ ತಾಯಿಯ ಆಶೀರ್ವಾದ ಪಡ್ಕೊಂಡಲ್ಲಿ ಇವರ ಜೀವನ ಉತ್ತಮಮಯವಾಗಿ ನಡೆಯುತ್ತೆ. ವೃಷಭ ರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ತುಂಬ ಚೆನ್ನಾಗಿದ್ದಾವೆ. ಇದರಿಂದ ಅತಿಶಯೋಕ್ತಿ ಲಾಭವನ್ನು ಇವರು ಪಡೀತಾರೆ. ದೇವತಾ ಕಾರ್ಯಗಳಲ್ಲಿ ಇವರಿಗೆ ಆಸಕ್ತಿ ಇವತ್ತಿನ ದಿನ ಕಮ್ಮಿ ಇರುತ್ತೆ. ಹಾಗೂ ಸಾಹಸ ಶೌರ್ಯ ಇವುಗಳಿಂದ ವಿಶೇಷವಾಗಿ ಲಾಭವನ್ನು ಇವರು ಪಡೀತಾರೆ. ವಿದ್ಯಾಕ್ಷೇತ್ರದಲ್ಲಿ ಮಕ್ಕಳಿಗೆ ಉತ್ತಮವಾದ ವಿದ್ಯಾ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಪಡ್ಕೊಳ್ತಾರೆ. ಹಾಗೂ ಇವರು ಕೃಷಿ ಕ್ಷೇತ್ರದಲ್ಲಿ ಇದ್ದಂಥವರು ಕಬ್ಬು ಬೆಳೆಗಾರರಿಗೆ ಅತಿಶಯೋಕ್ತಿ ಅಭಿವೃದ್ಧಿ ಇವತ್ತಿನ ದಿನ ಅವರಿಗೆ ಉತ್ತಮವಾದ ಫಲವನ್ನು ವಿಶೇಷವಾಗಿ ದೊರಕಿಸಿಕೊಡುವಂತಹ ಬುಧ ಮತ್ತು ಶುಕ್ರರು ಫಲವನ್ನು ಒದಗಿಸ್ಕೊಡ್ತಾರೆ. ಆರೋಗ್ಯದಲ್ಲಿ ಅಷ್ಟೊಂದು ನೆಮ್ಮದಿ ಇರಲ್ಲ. ಈ ರಾಶಿಯವರಿಗೆ ಶುಭ ಶುಭ ಫಲ ಇವುಗಳನ್ನು ಸಮ ಭಾಗದಲ್ಲಿ ಇರೋದರಿಂದ ಎಷ್ಟು ಉತ್ತಮವಾದ ಫಲಗಳಿವೆಯೋ ಅಷ್ಟೇ ಇವರಿಗೆ ಅನಿಷ್ಟ ಫಲಗಳು ಇವೆ. ಈ ಅನಿಷ್ಟ ಫಲಗಳ ನಿವಾರಣೆಯನ್ನು ಮಾಡ್ಕೊಳ್ಳೋದಾದರೆ ಇವರು ಇವರ ಮನೆಯ ದೇವಿಯನ್ನು ನೆನೆಸ್ಕೊಂಡಲ್ಲಿ ಅವಳಿಗೆ ಒಂದು ಹಣ್ಣು ಕಾಯಿ ಅಥವಾ ಇವರ ಸ್ಮರಣೆಯನ್ನು ಮಾಡಿದಲ್ಲಿ ಆ ದೋಷದಿಂದ ಇವರು ಮುಕ್ತರಾಗಬಹುದು. ಹಾಗೂ ದಾಂಪತ್ಯ ಜೀವನದಲ್ಲಿ ವಿರಸಗಳು ಉಂಟಾಗ್ತವೆ, ಆದ್ರೂ ಇದರಲ್ಲಿ 50% ಮಾತ್ರ ಫಲ ಸಿಗುತ್ತೆ. ಇನ್ನು ವಿವಾಹ ಆಗಬೇಕಂತ ಇದ್ದವರಿಗೆ ಇವರಿಗೆ ಗುರುಬಲ ಇವತ್ತಂತೂ ಇಲ್ಲ. ಇವರಿಗೆ ಗುರುದಶ ಇದ್ದಲ್ಲಿ ಮತ್ತು ಗುರು ಯೋಗಕಾರಕನಾಗಿದ್ದಲ್ಲಿ ಗುರುಬಲದ ಅವಶ್ಯಕತೆಯೂ ಇರಲ್ಲ. ಮದುವೆ ಕಾರ್ಯಗಳಿಗೆ ಒಂದು ಒಳ್ಳೆಯ ಸಮಯ ಟೈಮು ಬಂದಿದೆ. ಉತ್ತಮವಾದ ವರನೂ ಸಿಗ್ತಾನೆ, ವಧುಗಳಿಗೆ ಉತ್ತಮವಾದ ವರ ಸಿಗ್ತಾನೆ, ಹಾಗೂ ವಧುಗಳು ಸಹ ವರರಿಗೂ ಸಿಗ್ತಾಳೆ. ಯೋಗ್ಯ ಕಾಲದಲ್ಲಿ ಮದುವೆ ಇವರದಾಗುತ್ತೆ. ಮಿಥುನ ರಾಶಿ, ಇವರಿಗೆ ಇವತ್ತಿನ ದಿನ ಅತಿ ಉತ್ತಮವಾದ ಸಂಪತ್ತನ್ನು ಗಳಿಸ್ಕೊಳ್ಳುವಂಥ ಭಾಗ್ಯ, ಉತ್ತಮವಾದ ಹೆಸರನ್ನು ಗಳಿಸ್ಕೊಳ್ತಾರೆ, ಸುಖವನ್ನು ಪಡಿತಾರೆ, ದೇವತಾ ಅನುಗ್ರಹಗಳು ಇವರಿಗೆ ಪೂರ್ಣವಾಗಿರುತ್ತೆ. ಹಾಗೂ ವಿದ್ಯಾಕ್ಷೇತ್ರದಲ್ಲಿ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಡಿಗ್ರಿಯಲ್ಲಾಗಲಿ ಯಾವುದೇ ಒಂದು ಇದರಲ್ಲಿ ಇದ್ದಂಥವರಿಗೆ ಈ ಮಿಥುನ ರಾಶಿಯವರಿಗೆ ಇಂದಿನ ದಿನ ಅತಿಶಯ ಅಭಿವೃದ್ಧಿಯನ್ನು ಹೊಂದ್ತಾರೆ ಹಾಗೂ ಉತ್ತಮವಾದ ಗೌರವಕ್ಕೂ ಪಾತ್ರರಾಗ್ತಾರೆ. ಹಾಗೂ ಸಾಹಸ ಶೌರ್ಯ ಇವುಗಳಿಂದ ಉತ್ತಮವಾದ ಫಲ ಸಿಗುತ್ತೆ. ಹಾಗೂ ಉದ್ಯೋಗ ಕ್ಷೇತ್ರದಲ್ಲಿ ಉತ್ತಮವಾದ ಅಭಿವೃದ್ಧಿಯನ್ನು ಹೊಂದು ಇವರು ಬಾಳ್ತಾರೆ. ಕರ್ಕಾಟಕ ರಾಶಿ, ಅಷ್ಟಮ ಶನಿ ದೋಷದ ಪ್ರಭಾವದಿಂದ ಇವರಿಗೆ ಜೀವನವೇ ಬೇಸತ್ತಿ ಹೋಗಿರುತ್ತೆ. ಇದಕ್ಕೋಸ್ಕರ ಇವರು ಇವರ ಸ್ಥಾನದಲ್ಲಿ ಇರುವಂತಹ ಮೂಲ ಕ್ಷೇತ್ರದಲ್ಲಿರುವಂತಹ ಒಂದು ಶಿವನ ಧ್ಯಾನವನ್ನು ಮಾಡ್ತಾ ಇದ್ದಲ್ಲಿ ಅಥವಾ ಮೃತ್ಯುಂಜಯನ ಆರಾಧನೆಯನ್ನು ಮಾಡ್ತಾ ಇದ್ದಲ್ಲಿ ಆ ಒಂದು ದೋಷವನ್ನು ಕಡಿಮೆ ಮಾಡ್ಕೋಬಹುದು. ಇದರಿಂದ ಸುಖ, ಸಂತೋಷ, ನೆಮ್ಮದಿ, ಶಾಂತಿಯು ದೊರೆಯುತ್ತೆ. ಮತ್ತು ಒಂದು ಕೆಲಸವನ್ನು ಬೇಗ ಆಗ್ತಾ ಇರುವಂಥ ಕೆಲಸಗಳು ನಿಧಾನವಾಗಿ ಆಗ್ತವೆ. ಹಾಗೂ ಆರೋಗ್ಯದಲ್ಲಿ ಉದರ ಸಮಸ್ಯೆ ಹಾಗೂ ಮೂತ್ರಕೋಶದಲ್ಲಿ ಸಮಸ್ಯೆ ಇವುಗಳು ಬರ್ತವೆ. ಇದರ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳಿ. ಉತ್ತಮವಾದ ಫಲವನ್ನು ಪಡ್ಕೋಬೇಕು ಅಂದರೆ ನಿಮ್ಮ ಹತ್ತಿರದಲ್ಲಿರುವಂತಹ ಯಾರ ಹತ್ರ ಜಾತಕ ತೋರಿಸ್ಕೊಬಿಟ್ಟು ದಶಾಭುಕ್ತಿಗಳು ಯಾವುದಿದೆ ಅಂತ ತಿಳ್ಕೊಂಡು ಅದಕ್ಕೇನು ಬೇಕೋ ಪರಿಹಾರ ಅದನ್ನು ಮಾಡ್ಕೊಳ್ಳಿ. ಇದರಿಂದ ಉತ್ತಮ ಫಲವನ್ನು ಪಡ್ಕೋಬೋದು. ಮನಸ್ಸು ಚೆನ್ನಾಗಿದೆ. ತಾಯಿಯ ಆರೋಗ್ಯಕ್ಕೆ ಸ್ವಲ್ಪ ಸಮಸ್ಯೆಗಳು ಬರ್ತವೆ. ಕೆಲವು ಅನಾರೋಗ್ಯ ಆಗಿಬಿಟ್ಟು ಸ್ವಲ್ಪ ಸೀರಿಯಸ್ ಆಗುವಂಥ ಸನ್ನಿವೇಶಗಳು ಸಹ ಕೆಲವರಿಗೆ ಮಾತ್ರ ಬರುತ್ತೆ. ಇದರ ಒಂದು ಪರಿಹಾರಕ್ಕೆ ದುರ್ಗಿಯ ಆರಾಧನೆಯನ್ನು ಮಾಡೋದಲ್ಲಿ ಇವರ ತಾಯಿಯ ಆರೋಗ್ಯ ಉತ್ತಮವಾಗಿರುತ್ತೆ. ಸಿಂಹರಾಶಿ, ಗುರುಬಲ ಚೆನ್ನಾಗಿದೆ. ಇವರು ವಿದ್ಯಾಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದಿ ಇರ್ತಾರೆ. ಸಾಹಸಮಯ ಕಾರ್ಯಗಳಲ್ಲಿ ಕೈ ಹಾಕ್ಬಿಟ್ಟು ಉತ್ತಮವಾದ ಫಲವನ್ನು ಪಡ್ಕೊಳ್ತಾರೆ. ಆ ಉತ್ತಮವಾದ ಆರೋಗ್ಯ, ನೆಮ್ಮದಿ, ಸುಖ, ಸಂತೋಷ ಇವರು ಪಡ್ಕೊಳ್ತಾರೆ. ಕುಟುಂಬದಲ್ಲಿ ಅಭಿವೃದ್ಧಿಯನ್ನು ಹೊಂದಿಕೊಂಡು ಹತ್ತಾರು ಜನರಿಂದ ಉತ್ತಮ ಫಲವನ್ನು ಪಡ್ಕೊಳ್ಳೋದಕ್ಕೆ ಅವಕಾಶವೂ ಇದೆ. ಪ್ರಶಂಸೆಗೂ ಪಾತ್ರರಾಗ್ತಾರೆ. ಹಾಗೂ ಇವರ ಮಡದಿಯಿಂದ ಇವರಿಗೆ ಸುಖ ಸಿಗುತ್ತೆ, ಸಂತೋಷ ಸಿಗುತ್ತೆ ಮತ್ತು ಶಾಂತಿಯೂ ಸಿಗುತ್ತೆ. ಮನೆಯಲ್ಲಿ ಮಕ್ಕಳಿಗೆ ಉತ್ತಮವಾದ ಅಭಿವೃದ್ಧಿ, ವಿದ್ಯಾಕ್ಷೇತ್ರದಲ್ಲಿ ಅಭಿವೃದ್ಧಿ ಇವೆಲ್ಲ ದೊರಕುತ್ತೆ. ಅನಾರೋಗ್ಯವಾಗಿದ್ದಲ್ಲಿ ಇವರಲ್ಲಿ ಸಿಂಹರಾಶಿಗೆ ಸಂಬಂಧಪಟ್ಟು ಗುರುನೇ ನವಮದಲ್ಲಿದ್ದಾಗ ಕುಟುಂಬದಲ್ಲಿ ಇರುವಂತಹ ಇವರ ಕುಟುಂಬ ದೇವತೆಯನ್ನು ಇವರು ನೆನೆಸ್ಕೊಂಡು ಪೂಜೆ ಮಾಡೋದಲ್ಲಿ ಆ ಅನಾರೋಗ್ಯದಿಂದ ಇವರು ಮುಕ್ತಿ ಪಡ್ಕೋಬೋದು. ಕನ್ಯಾ ರಾಶಿ, ಇವರು ಚತುರ್ಥ ಸ್ಥಾನದಲ್ಲಿ ಶುಕ್ರ ಮತ್ತು ಬುಧ ಇವರು ಚೆನ್ನಾಗಿದ್ದು, ಷಷ್ಠದಲ್ಲಿ ಶನಿ ಇದ್ದಾಗ ಸಾಹಸಮಯದಿಂದ ಇವರು ಎಲ್ಲ ಕೆಲಸವನ್ನು ಸಾಧಿಸ್ತಾರೆ. ಹಾಗೂ ಕುಟುಂಬದಲ್ಲಿ ಸತ್ಯನಾರಾಯಣ ಕಥೆಗಳು, ಪೂಜೆಗಳು, ದೇವತಾ ಆರಾಧನೆಗಳು ಇವರ ಮನೆಯಲ್ಲಿ ನಡೀತವೆ. ಅವುಗಳಿಂದ ಉತ್ತಮವಾದ ಫಲವನ್ನು ಇವರು ಪಡ್ಕೊಳ್ತಾರೆ ಹಾಗೂ ಸುಖ ಸಂತೋಷ ನೆಮ್ಮದಿಯನ್ನು ಪಡ್ಕೊಂಡು ಚೆನ್ನಾಗಿರ್ತಾರೆ. ಮಕ್ಕಳಿಗೆ ವಿದ್ಯಾಕ್ಷೇತ್ರದಲ್ಲಿ ಅಷ್ಟೊಂದು ಅಭಿವೃದ್ಧಿಯನ್ನು ಕೊಡಲ್ಲ, ಆದ್ರೂ ಇವರ ಮನೆ ದೇವರಿಂದ ಇವರಿಗೆ ಉತ್ತಮವಾದ ಫಲ ಸಿಗುತ್ತೆ. ವೈರಿಗಳು ತುಂಬ ಇರ್ತಾರೆ. ಈ ವೈರಿಗಳನ್ನು ನಾಶ ಮಾಡೋದು ಇವರ ಮನೆ ದೇವರೇ ಆಗಿರುತ್ತೆ. ಆದ್ದರಿಂದ ಮನೆ ದೇವರನ್ನು ನೆನೆಸ್ಕೊಳ್ಳಿ, ಕುಟುಂಬಕ್ಕೆ ಶಾಂತಿ ನೆಮ್ಮದಿಯನ್ನು ಪಡ್ಕೊಳ್ಳಿ. ತುಲಾರಾಶಿ, ಇವರಿಗೆ ಗಜಕೇಸರಿ ಯೋಗಯುಕ್ತವಾಗಿ ಸಪ್ತಮದಲ್ಲಿ ಗುರುಚಂದ್ರರಿದ್ದಾರೆ. ಅದೇ ರೀತಿ ಇದ್ದಾಗ ಇವರಿಗೆ ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಪಡ್ಕೊಂಡು ಚೆನ್ನಾಗಿರ್ತಾರೆ. ಆದರೆ ಇವರ ಒಂದು ಗುರು ಕೇಂದ್ರ ಚಂದ್ರನಿದ್ದಾಗ, ಅಮಾಂದಿಯುಕ್ತನಾಗಿದ್ದಾಗ ಅಲ್ಲಿಗೇನಾಗುತ್ತೆ ಅಂದರೆ ಆ ಫಲಗಳು ಸಿಗೋದು ವಿರಳ. ಕಾರಣ ತಾಯಿಯ ಅನಾರೋಗ್ಯ ಆಗ್ಬೋದು, ಮನೆಯಲ್ಲಿ ಯಾರಾದರೂ ಹಿರಿಯವರ ಅನಾರೋಗ್ಯ ಆಗ್ಬೋದು. ಇದರಿಂದ ಸ್ವಲ್ಪ ಸಂಪತ್ತನ್ನು ಕಳ್ಕೊಳ್ಳುವಂಥ ಯೋಗನೂ ಇದೆ. ಸ್ವಲ್ಪ ಜಾಗೃತರಾಗಿರಿ. ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಇವರು ಪಡ್ಕೊಂಡಿರ್ತಾರೆ. ಹಾಗೂ ಮನೆಯಲ್ಲಿ ಸುಖ ಸಂತೋಷ, ಅಕ್ಕ ತಂಗಿಯರಿಂದ ಇವರಿಗೆ ಸುಖ ಸಂತೋಷಗಳು ಚೆನ್ನಾಗಿ ಸಿಗ್ತವೆ. ಮತ್ತು ವಾಣಿಜ್ಯ ವ್ಯಾಪಾರ ಇವುಗಳಲ್ಲಿ ಉತ್ತಮ ಅಭಿವೃದ್ಧಿಯನ್ನು ಇವರು ಪಡ್ಕೊಂಡಿರ್ತಾರೆ. ವೃಶ್ಚಿಕ ರಾಶಿ, ಇವರು ಶನಿ ಪ್ರಭಾವದಿಂದ ಚಂಚಲತೆಗೆ ಒಳಗಾಗಿರ್ತಾರೆ. ಹಾಗೂ ಇವರಿಗೆ ಮಾಡ್ತಾ ಇರುವಂಥ ಕಾರ್ಯದಲ್ಲಿ ಜನರಿಂದ ತೊಂದರೆಗಳು, ಶತ್ರುಗಳಿಂದ ತೊಂದರೆಗಳು, ಮನೆ ಜನರೇ ಶತ್ರುಗಳಾಗೋದು, ಬೇಗ ಆಗ್ತಾ ಇರೋ ಕೆಲಸ ನಿಧಾನವಾಗೋದು, ಇಂಥವೆಲ್ಲ ಆಗುತ್ತೆ. ಸಂಪತ್ತಿನಲ್ಲಿ ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಆಗುತ್ತೆ. ಕೃಷಿ ಕ್ಷೇತ್ರವನ್ನು ಹೊಂದ್ಕೊಂಡಿದ್ದವರಿಂದ ಇದು ಕೃಷಿ ಕ್ಷೇತ್ರದಲ್ಲಿ ಭೂಮಿಯಿಂದ ಬಂದಂಥ ಬೆಳೆಗಳಿಂದ, ಅಂದರೆ ಇದು ಏನಂದರೆ ಒಂದು ಕಬ್ಬು ಬೆಳೆಗಾರರು, ಸಕ್ಕರೆ ವಿಭಾಗ ಮತ್ತು ಭತ್ತ ಇವುಗಳಿಂದ ಅತಿಶಯ ಅಭಿವೃದ್ಧಿಯನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಉದ್ಯೋಗ ಕ್ಷೇತ್ರದಲ್ಲಿ ಹೆಚ್ಚಿನ ಆದಾಯ ಇವರಿಗೆ ಕಂಡುಬರಲ್ಲ. ಆದಾಯ 1 ರೂಪಾಯಿ, ಖರ್ಚಾಗೋದು 2 ರೂಪಾಯಿ, ಈ ಥರ ಆಗುತ್ತೆ. ಜನರಿಂದ ಮೋಸಕ್ಕೆ ಒಳಗಾಗದೇನೆ ನೀವು ನಿಮ್ಮ ಜಾಗೃತಿಯಲ್ಲಿ ನೀವಿರಬೇಕು. ಮತ್ತು ಮನೆಯಲ್ಲಿ ತಂದೆ ತಾಯಿಗಳ ಆರೋಗ್ಯಕ್ಕೆ ಸ್ವಲ್ಪ ತೊಂದರೆಗಳು ಇರ್ತವೆ, ಅದರ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳಿ. ಆಮೇಲೆ ಮಕ್ಕಳಿಂದ ಸುಖ ಸಂತೋಷಗಳು ಅಲ್ಪ ಪ್ರಮಾಣ ಇವರಿಗೆ ಸಿಗುತ್ತೆ. ಮಕ್ಕಳಿಂದ ಹಿಂಸೆಗಳು ಒಳಗಾಗ್ತೀರಾ, ಕೆಲವೊಂದು ಸಮಸ್ಯೆಯನ್ನು ಎದುರಿಸ್ತೀರಾ, ಮಾನಕ್ಕೂ ಅವಮಾನ ಆಗುತ್ತೆ, ಮಾನವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿಯೂ ಬರುತ್ತವೆ. ಸ್ವಲ್ಪ ಜಾಗೃತರಾಗಿರಿ. ಧನುರಾಶಿ, ಈ ರಾಶಿಯವರಿಗೆ ಉತ್ತಮವಾದ ಫಲ ಇದೆ. ಸಾಹಸ, ಶೌರ್ಯ ಇವುಗಳಿಂದ ಗೆಲ್ತೀರಾ. ಉತ್ತಮವಾಗಿ ಧೈರ್ಯದಿಂದ ಮುಂದೆ ಹೋಗ್ತಾ ಇದ್ದಲ್ಲಿ ಇವರಿಗೆ ಉತ್ತಮವಾದ ಫಲಗಳು ಸಿಗ್ತವೆ. ಸುಖ, ಸಂತೋಷ, ಮಾನ, ಮನ್ನಣೆ, ಗೌರವ ಇವೆಲ್ಲ ಸಿಗುತ್ತೆ. ವಿದ್ಯಾರ್ಥಿ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೂ ಅಭಿವೃದ್ಧಿ ಇದೆ. ಸುಖವನ್ನು ಪಡಿತೀರಾ, ಒಳ್ಳೆಯ ಹೆಸರನ್ನು ಗಳಿಸ್ತೀರಾ, ಚೆನ್ನಾಗಿರ್ತೀರಾ. ದಾಂಪತ್ಯ ಜೀವನದಲ್ಲಿ ಒಳ್ಳೆ ಫಲ, ಒಳ್ಳೆ ಸುಖ, ಸಂತೋಷ, ನೆಮ್ಮದಿ ಇವರಿಗೆ ಸಿಗುತ್ತೆ. ಉತ್ತಮ ಸಂತಾನ ಭಾಗ್ಯವೂ ಇವರಿಗೆ ಪ್ರಾಪ್ತಿಯಾಗುತ್ತೆ ಮತ್ತು ಸುಖ ಸಂತೋಷ ಚೆನ್ನಾಗಿರುತ್ತೆ. ಧನಾಧಿಪತಿ ತೃತೀಯ ಸ್ಥಾನದಲ್ಲಿದ್ದಾನೆ, ಸಂಪತ್ತಿಗೆ ಕೊರತೆ ಆಗಲ್ಲ. ಇದು ಏನು ಅಂದರೆ ಇವರ ಕುಟುಂಬದಲ್ಲಿ ಇರುವಂತಹ ಆ ದೇವರನ್ನು ನೆನೆಸ್ಕೊಂಡಲ್ಲಿ ಸಂಪತ್ತು ವಿಪುಲವಾಗಿ ಇವರಿಗೆ ಸಿಗುತ್ತೆ. ಮತ್ತು ಮಕರ ರಾಶಿ, ಇದು ಶನಿ ಪ್ರಭಾವದಿಂದ ಚಂಚಲತೆಗೆ ಒಳಗಾಗ್ಬಿಟ್ಟು ಉದ್ಯೋಗವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿಯು ಇವರಲ್ಲಿ ಇರುತ್ತೆ. ಅದರಲ್ಲೂ ಬುಧ ಶುಕ್ರರು ವ್ಯಯದಲ್ಲಿದ್ದಾಗ ಸಂಪತ್ತು ಬರುತ್ತೆ, ಆದರೆ ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಬರುವಂಥ ಸಂಪತ್ತು ನಿಧಾನವಾಗಿ ಬರುತ್ತೆ. ಸುಖದಿಂದ ಇವರು ವಂಚಿತರಾಗಿರ್ತಾರೆ. ಗ್ರಹದಲ್ಲಿ ಇವರಿಗೆ ಅಷ್ಟೊಂದು ಮಾನ ಮನ್ನಣೆಗಳು ಇರಲ್ಲ. ಕುಟುಂಬಸ್ಥರು ಇವರಿಗೆ ದೂರ ಆಗ್ತಾ ಇರ್ತಾರೆ, ಬಂಧು ಬಳಗದವರು ದೂರ ಆಗ್ತಾ ಇರ್ತಾರೆ. ಇದರಿಂದ ಸ್ವಲ್ಪ ಜಾಗೃತರಾಗಿರಿ. ಯಾವತ್ತು ಶಿವನಾಮ ಸ್ಮರಣೆಯನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ ಇರಿ. ಇದರಿಂದ ಈ ಬರುವಂಥ ದೋಷವನ್ನು ಇವರು ಕಮ್ಮಿ ಮಾಡ್ಕೋಬೋದು. ಇನ್ನು ಇವರ ಬಗ್ಗೆ ವಿವರಣೆಗಳು ಕ್ಲೀನಾಗಿ ಬೇಕು ಅಂದರೆ ನಿಮ್ಮ ಹತ್ತಿರದಲ್ಲಿ ಯಾರು ಇರ್ತಾರೋ ಅವ್ರ ಕಡೆ ಜಾತಕವನ್ನು ತೋರಿಸಿ, ದಶಾಭುಕ್ತಿಗಳು ಅರಿಷ್ಟವಾಗಿದ್ದಲ್ಲಿ ಅವುಗಳಿಗೆ ಏನು ಪರಿಹಾರ ಇದೋ ಅದನ್ನು ಮಾಡಿಸ್ಕೊಳ್ಳಿ. ಉತ್ತಮ ಫಲ ಇವರಿಗೆ ಸಿಗುತ್ತೆ. ಕುಂಭರಾಶಿಯವರಿಗೆ ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಯಾವತ್ತೂ ಇರುತ್ತೆ. ಎಷ್ಟು ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಇರುತ್ತೋ ಅಷ್ಟೇ ಮನೆಯಲ್ಲಿ ಕಿರಿಕಿರಿಗಳು ಇರ್ತವೆ. ಕಾರಣ ಶನಿ ದೋಷ ಇರೋದ್ರಿಂದ ಇವು ಇವರಿಗೆ ಲಭಿಸುವಂಥ ಫಲಗಳು. ಮಡದಿಯಿಂದ ಕಲಹಗಳು, ಮಕ್ಕಳಿಂದ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಇವು ಒಂದು ಆಗುತ್ತೆ. ಹಾಗೂ ಈ ರಾಶಿಯವರು ಒಳ್ಳೆ ಒಂದು ಮನೆನೋ ಜಾಗನೋ ಕೃಷಿ ಭೂಮಿನೋ ತಗೊಳ್ಳುವಂಥ ಯೋಗ ಇದೆ. ಈ ಒಂದು ಶನಿ ದೋಷ ಕಳೆಯೋದು ಪೂರ್ವದಲ್ಲಿ ಇವರು ಅವುಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾನೆ ಶನಿ ಪರಮಾತ್ಮ. ಅದನ್ನು ಪಡ್ಕೊಳ್ಳಿ. ಸುಖವಾಗಿರಿ, ಶಾಂತಿಯುತವಾಗಿರಿ ಮತ್ತು ತಾಳ್ಮೆಯನ್ನು ಕಳ್ಕೋಬೇಡಿ, ಚೆನ್ನಾಗಿರಿ. ನಿಮ್ಮ ಮನೆ ದೇವರನ್ನು ಧ್ಯಾನ ಮಾಡಿ, ಅದರಿಂದ ನಿಮಗೆ ಉತ್ತಮವಾದ ಫಲ ಸಿಗುತ್ತೆ. ಹಾಗೂ ಶುಕ್ರ, ಕುಜ, ಬುಧ ಇವರು ಏಕಾದಶದಲ್ಲಿದ್ದಾಗ ನಿಮ್ಮ ಮನೆಯ ದೇವರು, ಕುಟುಂಬ ದೇವರು, ಸ್ಥಾನ ದೇವರು, ಎಲ್ಲ ದೇವತೆಗಳ ಅನುಗ್ರಹ ಆಶೀರ್ವಾದ ನಿಮಗಿರುತ್ತೆ. ಆದಷ್ಟು ಬೇಗ ನಿಮಗೆ ಒಂದು ಮನೆ ಆಗುವಂಥ ಯೋಗ ಇದೆ, ಪಡ್ಕೊಳ್ಳಿ. ಮೀನರಾಶಿ, ಕೋಪತಾಪಗಳು ಜಾಸ್ತಿ ಇರ್ತವೆ. ಧನ ಸಂಪತ್ತಿನಲ್ಲಿ ಅಭಿವೃದ್ಧಿ ಇರುತ್ತೆ. ಕಳ್ಕೊಂಡಂಥ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಮನೆಯಲ್ಲಿ ಖರ್ಚುಗಳಿರ್ತವೆ. ದೇವತಾ ಕಾರ್ಯ, ದೇವತಾ ದರ್ಶನ ಇವರಿಗೂ ಆಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ, ಸರಕಾರಿ ಉದ್ಯೋಗ ಇವರಿಗೆ ಪ್ರಾಪ್ತಿಯಾಗುವಂಥ ಯೋಗ ಇದೆ. ಸ್ವಲ್ಪ ಪ್ರಯತ್ನ ಮಾಡಿ ಆಗುತ್ತೆ. ಆದರೆ ಲಂಚ ಅಥವಾ ಯಾವುದೇ ಒಂದು ಹಣಕಾಸನ್ನು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಕೊಟ್ಟರೆ ಅದು ಅಲ್ಲಿಗೆ ಬರಲ್ಲ, ನಷ್ಟ ಅಂತ ತಿಳ್ಕೊಳ್ಳಿ. ಬುದ್ಧಿವಂತಿಕೆಯನ್ನು ವಹಿಸ್ಕೊಂಡ್ರೆ ನಿಮಗೆ ಅಭಿವೃದ್ಧಿ. ಕೃಷಿ ಕ್ಷೇತ್ರದಲ್ಲಿ ಇದ್ದವರಿಗೆ ಉತ್ತಮ ಆದಾಯ ಲಾಭ ಇದು ಜಾಸ್ತಿ ಇದೆ. ಇನ್ನು ಮನೆಯಲ್ಲಿ ಕಲಹಗಳಿರ್ತವೆ, ಆದರೂ ಅದರ ಬಗ್ಗೆ ಕಿವಿ ಕೊಡದೇನೆ ನೀವು ಶಾಂತರಾಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ ಆ ಕಲಹಗಳಿಂದ ನಿಮಗೆ ಯಾವ ತೊಂದರೆಗಳು ಬರಲ್ಲ.
ಮನೆ ದೇವರನ್ನು ಧ್ಯಾನ ಮಾಡಿ ಹಾಗೂ ಶಿವನ ಒಂದು ಆರಾಧನೆಯನ್ನು ಮಾಡ್ತಾ ಇದ್ದಲ್ಲಿ, ಮೃತ್ಯುಂಜಯನ ಆರಾಧನೆ ಮಾಡಿದಲ್ಲಿ ಈ ಒಂದು ಶನಿ ಪ್ರಭಾವದಿಂದ ಬರುವಂಥ ತೊಂದರೆಗಳನ್ನು ದೂರ ಮಾಡಿಕೊಳ್ಬಹುದು. ಇದನ್ನು ಮಾಡ್ತಾಯಿರಿ, ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಇವಿಷ್ಟು 19ನೇ ತಾರೀಕು ಜನವರಿ 1ನೇ ತಿಂಗಳಿಗೆ ಈ ಒಂದು 12 ರಾಶಿಯವರ ದಿನ ಭವಿಷ್ಯವಾಗಿರುತ್ತದೆ. ಇದರಲ್ಲಿ ನೀವು ನಿಮ್ಮ ಜಾತಕವನ್ನು ಸರಿಯಾಗಿ ಪರಿಶೀಲಿಸಿಕೊಳ್ಳಿ. ದಶಾಭುಕ್ತಿ ಯಾರ್ಯಾರ್ದು ಯಾವ್ದು ಇದೆಯೋ ಅದನ್ನು ನೋಡಿ, ಕೆಟ್ಟದಾಗಿದ್ದಲ್ಲಿ ಅದಕ್ಕೆ ಏನೇನು ಪರಿಹಾರ ಬೇಕೋ ಇದೆ ಅದನ್ನೆಲ್ಲ ತಿಳ್ಕೊಂಡು ಪರಿಹರಿಸ್ಕೊಂಡು ನೀವು ಚೆನ್ನಾಗಿರಿ. ಇದು ಮೇಷರಾಶಿಯಿಂದ ಮೀನರಾಶಿವರೆಗೆ ಇರುವಂಥ ಒಂದು ಫಲಗಳು. ನಮಸ್ಕಾರ.